ಪಾಕಿಸ್ತಾನ ಉಗ್ರ ಪೋಷಕ ರಾಷ್ಟ್ರ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಸಂಸತ್ನಲ್ಲೇ ತಾನು ಉಗ್ರ ಪೋಷಕ ಅಂತ ಪಾಕ್ ನಾಯಕ ಒಪ್ಪಿಕೊಂಡಿದ್ದಾನೆ. ಪುಲ್ವಾಮಾದಲ್ಲಿ ನಡೆದ ಉಗ್ರ ದಾಳಿಯನ್ನ ಸಮರ್ಥಿಸಿಕೊಂಡಿದ್ದಾನೆ ಒಬ್ಬ ಸಂಸದ. ಈ ಉಗ್ರ ರಾಷ್ಟ್ರದ ಒಬ್ಬ ಪ್ರಯೋಜನಕ್ಕೆ ಬಾರದ ಒಬ್ಬ ಸಂಸದ ಏನಿದ್ದಾನೆ ಅದನ್ನ ಸಂಸತ್ನಲ್ಲೇ ಒಪ್ಪಿಕೊಂಡಿದ್ದಾನೆ. ಈ ಮೂಲಕ ಪಾಕಿಸ್ತಾನದ ಬಣ್ಣವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಯಲು ಮಾಡಿದ್ದಾನೆ. ಪುಲ್ವಾಮಾ ಪ್ರತೀಕಾರಕ್ಕಾಗಿ ಏನು ಭಾರತ ದಾಳಿ ಮಾಡಿತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಡಿಬೇಟ್ ನಡೀತಾ ಇತ್ತು ಪಾಕ್ ಸಂಸತ್ನಲ್ಲಿ. ಪಾಕ್ ಸಂಸದ ಖ್ವಾಜಾ ಆಸೀಫ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ನಾನು ಉಗ್ರರನ್ನ ಬೆಂಬಲಿಸ್ತೀನಿ, ನಾನೊಬ್ಬ ಉಗ್ರ ಪೋಷಕ ಅನ್ನೋದನ್ನ ಆತ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಪಾಕಿಸ್ತಾನದ ಸಂಸತ್ನಲ್ಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿಕೆಯನ್ನ ಕೊಡೋ ಮೂಲಕ ಪಾಕಿಸ್ತಾನದ ನಿಜ ಬಣ್ಣ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಟಾ ಬಯಲಾಗಿದೆ. ಖ್ವಾಜಾ ಆಸೀಫ್ ಅನ್ನುವಂತಹ ಪಾಕಿಸ್ತಾನದ ನ್ಯಾಷನಲ್ ಅಸೆಂಬ್ಲಿಯ ಒಬ್ಬ ಮೆಂಬರ್, ಸಂಸದ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಹೌದು, ನಾನು ಭಯೋತ್ಪಾದಕರ ಬೆಂಬಲಿಗ, ನಾನು ಭಯೋತ್ಪಾದಕರನ್ನ ಪೋಷಿಸ್ತೀನಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟು ಈಗ ಪಾಕಿಸ್ತಾನದ ರಿಯಲ್ ಕಲರ್ ಏನು ಅನ್ನುವಂಥದ್ದನ್ನ ಜಗತ್ತಿನ ಮುಂದೆ ಈತ ಬಿಚ್ಚಿಟ್ಟಿದ್ದಾನೆ. ಭಾರತ ಈ ಹಿಂದಿನಿಂದಲೂ ಕೂಡ ಹೇಳ್ತಾ ಬಂದಿತ್ತು, ಪಾಕಿಸ್ತಾನ ಒಬ್ಬ ಉಗ್ರ ಪೋಷಕ ರಾಷ್ಟ್ರ, ನೇರವಾಗಿ ಭಾರತದ ವಿರುದ್ಧ ಯುದ್ಧ ಮಾಡಿ ಗೆಲ್ಲಲು ಸಾಮರ್ಥ್ಯವಿಲ್ಲದ ಪಾಕಿಸ್ತಾನ, ಯಾಕಂದ್ರೆ ನಾಲ್ಕು ನಾಲ್ಕು ವಾರಗಳಲ್ಲಿ ನಮ್ಮ ಕೈಯಲ್ಲಿ ಏಟ್ ತಿಂದು ಓಡ್ ಹೋಗಿರುವಂತಹ ಪಾಕಿಸ್ತಾನ, ಹೀಗಾಗಿ ಪ್ರಾಕ್ಸಿ ವಾರ್ ನಡೆಸ್ತಾ ಇದೆ. ಭಯೋತ್ಪಾದಕರನ್ನ ಸಾಕಿ ಸಲಹಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಭಾರತಕ್ಕೆ ನುಸುಳಿಸಿ ಭಾರತದಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ನಡೆಸುವ ಮೂಲಕ ಅಸ್ಥಿರತೆಗೆ ಪ್ರಯತ್ನವನ್ನ ಪಡ್ತಾ ಇದೆ ಅನ್ನುವಂಥ ಆರೋಪವನ್ನ ಬಹಳ ಹಿಂದಿನಿಂದಲೂ ಕೂಡ ಭಾರತ ಮಾಡ್ತಾ ಬಂದಿತ್ತು. ಅದಕ್ಕೆ ಪೂರಕವಾಗಿ ಸಾಕಷ್ಟು ಸಾಕ್ಷ್ಯಗಳು ಕೂಡ ಇವೆ. ಆ ಸಾಕ್ಷ್ಯಗಳನ್ನ ಅಂತಾರಾಷ್ಟ್ರೀಯ ಸಮುದಾಯದ ಮುಂದೆ ಹಾಗೂ ಪಾಕಿಸ್ತಾನದ ಮುಖಕ್ಕೂ ಕೂಡ ಭಾರತ ಹಿಡಿದಿದೆ. ಆದರೂ ಕೂಡ ಇವರು ಅದನ್ನ ಒಪ್ಕೊಳ್ತಾ ಇರಲಿಲ್ಲ. ಆದರೆ ಈಗ ಪಾಕಿಸ್ತಾನದ ಸಂಸತ್ನಲ್ಲಿನೇ ಅಲ್ಲಿನ ಒಬ್ಬ ಸಂಸದ, ನ್ಯಾಷನಲ್ ಅಸೆಂಬ್ಲಿಯ ಒಬ್ಬ ಮೆಂಬರ್ ಖ್ವಾಜಾ ಆಸೀಫ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ನಾನು ಭಯೋತ್ಪಾದಕರ ಪೋಷಕ ಅನ್ನುವಂಥದ್ದನ್ನ ಆತ ಒಪ್ಕೊಂಡಿದ್ದಾನೆ. ಜೊತೆಗೆ ಪಾಕಿಸ್ತಾನ ಉಗ್ರ ಪೋಷಕ ರಾಷ್ಟ್ರ ಅನ್ನುವಂಥದ್ದನ್ನ ಕೂಡ ಆತ ಪಾಕಿಸ್ತಾನದ ಸಂಸತ್ನಲ್ಲಿನೇ ಕೊಟ್ಟಿರುವಂತಹ ಹೇಳಿಕೆಯಲ್ಲಿ ಒಪ್ಕೊಂಡಿರುವಂಥದ್ದು. ಈ ಮೂಲಕ ಪಾಕಿಸ್ತಾನದ ದುಷ್ಟತನ ಏನಿದೆ, ಪಾಕಿಸ್ತಾನ ಯಾವ ರೀತಿಯ ರಾಷ್ಟ್ರ ಅನ್ನುವಂಥದ್ದು ಮತ್ತೊಮ್ಮೆ ಈಗ ವಿಶ್ವ ಸಮುದಾಯದ ಮುಂದೆ ಬಟಾ ಬಯಲಾಗಿದೆ.